ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ನಮ್ಮ ಮನೇಲಿರೋರು ಯಾರಾದರೂ ಒಬ್ಬರು ವಿಚಿತ್ರವಾಗಿ ಆಡಿದ್ರೆ ಯಾಕೆ ಹೀಗೆ ಆಡ್ತಾ ಇದ್ಯಾ, ಹುಣ್ಣಿಮೆ ಬೇರೆ ಇವತ್ತು ಅಂತ ಹೇಳಿರೋದನ್ನು ಕೇಳಿರ್ತೀವಿ ಅಥವಾ ನಾವೇ ಈ ಥರ ಮಾತಾಡ್ತಾ ಇರ್ತೀವಿ. ಆ್ಯಂಡ್ ನಮ್ಗೆಲ್ರಿಗೂ ಗೊತ್ತೇ ಇದೆ ಚಂದ್ರ ಹಾಗೂ ಮನಸ್ಸು ಎಷ್ಟು ಒಂದು ಅವಿನಾಭಾವ ಸಂಬಂಧ ಇದೆ, ಅದಕ್ಕೆ ಹೇಗೆ ಒಂದನ್ನೊಂದು ಪರಸ್ಪರ ಇನ್ಫ್ಲುಯೆನ್ಸ್ ಮಾಡುತ್ತೆ ಅನ್ನೋದು ನಮಗೆ ಖಂಡಿತ ಗೊತ್ತಿದೆ. ಎಷ್ಟೋ ಸಾರಿ ನಾವು ಬೇರೆ ಬೇರೆಯವ್ರು ಹೇಳಿರೋದನ್ನು ಕೇಳಿದ್ದೀವಿ. ಅಮಾವಾಸ್ಯೆ ಅಥವಾ ಹುಣ್ಣಿಮೆಯಲ್ಲಿ ನಮ್ಮ ಮನಸ್ಸಿನ ಮೇಲೆ ಅದು ಯಾವ ರೀತಿ ಪ್ರಭಾವ ಬೀರುತ್ತೆ ಅಂದರೆ ಮನಸ್ಸು ವಿಪರೀತ ಚಂಚಲ ಆಗುತ್ತೆ. ಇನ್ಫ್ಯಾಕ್ಟ್ ಎಷ್ಟೋ ರಿಸರ್ಚ್ಗಳ ಪ್ರಕಾರ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಮಾನಸಿಕವಾಗಿ ಸೂಕ್ಷ್ಮ ಇರೋರು ವಿಪರೀತವಾದ ಏರಿಳಿತಕ್ಕೆ ಒಳಗಾಗ್ತಾರೆ ಅನ್ನೋದು, ಅಥವಾ ಮನೆಯಲ್ಲಿ ಯಾವ ರೀತಿ ಎನರ್ಜಿ ಶಿಫ್ಟ್ ಆಗುತ್ತೆ ಅಂತನೋ, ಅಥವಾ ರೋಡ್ಗಳಲ್ಲಿ ಆಗುವಂಥ ಕೆಲವೊಂದು ಆಘಾತಗಳ ಸಂಖ್ಯೆ ಯಾವ ರೀತಿ ವಿಚಿತ್ರವಾಗಿ ಜಾಸ್ತಿ ಆಗುತ್ತೆ ಅಂತನೋ ಇದೆಲ್ಲ ನಾವು ಕೇಳಿದ್ದೀವಿ. ನಮ್ಮ ದೇಶದಲ್ಲೇ ಅಲ್ಲ, ಸುಮಾರು ದೇಶಗಳಲ್ಲಿ ಈ ಥರ ಕೇಳಿದ್ದೀವಿ. ಆದರೆ ನಮಗೆ ಈ ಒಂದು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಸುಸಂದರ್ಭವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋ ಕಲೆ ಗೊತ್ತಿದ್ರೆ ಖಂಡಿತ ಒಂದು ಮಹತ್ತರವಾದ, ಉನ್ನತವಾದ ಮತ್ತು ಶ್ರೇಷ್ಠವಾದ ಬೆಳವಣಿಗೆಯನ್ನು ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ, ನಮ್ಮ ಮನಸ್ಥಿತಿಯಲ್ಲಿ ಮತ್ತು ನಮ್ಮ ಆರೋಗ್ಯದಲ್ಲಿ ನಾವು ಕಾಣ್ಬೋದಾಗಿದೆ. ನೇಚರೇ ಕೊಡ್ತಾ ಇರೋ ಈ ಒಂದು ಸೇಕ್ರೆಡ್ ಒಕೇಶನ್ ಅಥವಾ ಈ ಡಿವೈನ್ ಆಪರ್ಚುನಿಟಿಯನ್ನು ಸರಿಯಾಗಿ ನಾವು ಉಪಯೋಗಿಸ್ಕೊಳ್ದೇ ಇದ್ದರೆ ನಮಗೆ ಪ್ರಾಬಬ್ಲಿ ಬೇರೆ ದಿನನೂ ಅದನ್ನು ಮಾಡಿದ್ರೂ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕಾಗತ್ತೆ. ಎಸ್, ಅಮಾವಾಸ್ಯೆ ಹುಣ್ಣಿಮೆ ದಿನದಲ್ಲಿ ಕೇವಲ ಕೆಟ್ಟದ್ದು ನಡೆಯುತ್ತೆ, ಕೆಟ್ಟದೇ ಮಾಡ್ತಾರೆ, ಕೆಟ್ಟದನ್ನೇ ಮಾಡೋದು ಅಂತಲೂ ಕೆಲವ್ರು ಅಂದ್ಕೊಂಡಿರ್ತಾರೆ. ಖಂಡಿತ ಇಲ್ಲ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಬಟ್ ನೀವು ನಿಮ್ಮ ಬೆನಿಫಿಟ್ಗೆ ಇದನ್ನು ಯಾವ ಥರ ಯೂಸ್ ಮಾಡಬಹುದು ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಹುಣ್ಣಿಮೆ ದಿನ ನೀವು ಗಮನಿಸಿದ್ರೆ ಕಳೆದ ಅಮಾವಾಸ್ಯೆಯಿಂದ ಹುಣ್ಣಿಮೆಯ ದಿನದವರೆಗೂ ಯಾವ ವಿಚಾರದ ಬಗ್ಗೆ ನೀವು ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ರೋ ಅಥವಾ ನಿಮ್ಮ ಇಮೋಷನ್ಸ್ನ ತುಂಬ ಇಂಡಲ್ಜ್ ಮಾಡಿದ್ರೋ ಅದೇ ಥರದ ಒಂದು ವಿಚಾರ ಹುಣ್ಣಿಮೆ ದಿನ ಸ್ಪೆಸಿಫಿಕ್ ಆಗಿ ಮತ್ತೆ ರೀಸರ್ಫೇಸ್ ಆಗುತ್ತೆ. ಖಂಡಿತ ನೀವು ಅದನ್ನು ಅಬ್ಸರ್ವ್ ಮಾಡಿ, ನೆಕ್ಸ್ಟ್ ಸೈಕಲಲ್ಲಿ ನಿಮಗೆ ಗೊತ್ತಾಗುತ್ತೆ. ಅಥವಾ ಅಮಾವಾಸ್ಯೆ ದಿನ ಯಾವ ವಿಚಾರದ ಬಗ್ಗೆ ಕಳೆದ ಹದಿನೈದು ದಿನದಲ್ಲಿ ಅಂದರೆ ಹುಣ್ಣಿಮೆಯಿಂದ ಹಿಡಿದು ಅಮಾವಾಸ್ಯೆವರೆಗೂ ತುಂಬ ಬೇಸರ ಪಟ್ಟಿದ್ರೋ, ದುಃಖ ಪಟ್ಟಿದ್ರೋ ಅಥವಾ ಬಿಡಬೇಕು ಅಂತ ಅಂದ್ಕೊಳ್ತಾ ಇದ್ರೋ, ಆ ಹೆವಿನೆಸ್, ಆ ಒಂದು ನೆಗೆಟಿವ್ ಥರದ್ದೊಂದು ಫೀಲಿಂಗ್ ಏನಿದೆ ಅದು ಹೆಚ್ಚು ನಿಮಗೆ ಭಾಸ ಆಗುತ್ತೆ. ಎಸ್, ಹಾಗಿದ್ದ ಮೇಲೆ ಇದನ್ನೇ ನಾವು ಯೂಸ್ ಮಾಡಿಕೊಂಡು ಯಾಕೆ ನಮ್ಮ ಇಂಪ್ರೂವ್ಮೆಂಟಿಗೆ ಅದನ್ನು ಬಳಸ್ಕೋಬಾರ್ದು? ಎಸ್, ಹುಣ್ಣಿಮೆಯ ದಿನ ನೀವು ಸಾಧ್ಯ ಆದರೆ ಟೆರೆಸ್ ಮೇಲೆ ಕೂತ್ಕೊಳ್ಳಿ, ಮನೆ ಅಂಗಳದಲ್ಲಿ ಕೂತ್ಕೊಳ್ಳಿ, ಬಾಲ್ಕನಿಲಿ ಕುಳಿತುಕೊಳ್ಳಿ. ಇಲ್ಲ ಸೊಳ್ಳೆ ಇದೆ, ಚಳಿ ಇದೆ, ಮಳೆ ಬರ್ತಾ ಇದೆ ಅಂದರೆ ದಯವಿಟ್ಟು ನೀವು ಮನೆಯಲ್ಲೇ ಕೂತ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಆದರೆ ನೀವು ಆ ಚಂದ್ರನ ಪ್ರಕಾಶಮಾನವಾದ ಹುಣ್ಣಿಮೆಯ ಬೆಳಕನ್ನು, ಆತನ ಒಂದು ಆ ಶಕ್ತಿಯನ್ನು ಮನಸ್ಸಿನಲ್ಲಿ ಸ್ಥಾಪಿಸ್ಕೊಳ್ತಾ, ಸಾಧ್ಯ ಆದರೆ ನೋಡ್ತಾ ಆ ಬೆಳಕು ಹಾಲಿನಂತೆ ಧಾರಾಕಾರವಾಗಿ ಹರಿತಾ ಹರಿತಾ, ಬೆಳಕಿನ ಹಾಲಿನಂತೆ ಹರಿತಾ ಹರಿತಾ ನಿಮ್ಮ ನೆತ್ತಿಯ ಮೂಲಕ ಇಡೀ ದೇಹವನ್ನು ಆವರಿಸ್ತಾ ಇರುವ ಹಾಗೆ ಕಲ್ಪಿಸ್ಕೊಳ್ಳಿ ಮೊದಲನೇ ಹಂತದಲ್ಲಿ.
ಇದು ಮೊದಲನೇ ಹಂತದಲ್ಲಿ ಆಳವಾಗಿ ನಿಮ್ಮನ್ನ ವಿಶ್ರಾಂತಿ ಸ್ಥಿತಿಗೆ ಕರೆದು ಒಯ್ದಿದೆ ಅಂತ ಅನ್ಕೊಳ್ಳಿ. ಇನ್ಫ್ಯಾಕ್ಟ್ ಈ ಆಂತರಿಕ ವಿಶ್ರಾಂತಿಯನ್ನು ಸಾಧಿಸೋದಿದೆಯಲ್ಲ, ಇದು ತುಂಬ ಕಷ್ಟ, ನಿಮಗೂ ಗೊತ್ತಿರುತ್ತೆ. ಎರಡು ನಿಮಿಷ ಕಣ್ಮುಚ್ಚಿ ಅಂದ್ರೇ ಆಗಲ್ಲ ಅಂತ ಮೊಬೈಲಲ್ಲಿದೆ ಅಂತ ಹುಡ್ಕೋ ಸಮಯ ಬಂದ್ಬಿಟ್ಟಿದೆ ಇವಾಗೆಲ್ಲ. ಆದ್ರಿಂದ ಆ ಒಂದು ಸಾಧನೆಯನ್ನಂತೂ ನೀವು ತುಂಬ ಸುಲಭವಾಗಿ ಆ ದಿನ ಅನುಭವಿಸ್ಬೋದು, ತುಂಬ ಹಾಯಾಗಿ ಈಸಿಯಾಗಿ ಅದು ಅನುಭವಕ್ಕೆ ಬರುತ್ತೆ. ಎರಡನೇ ಹಂತದಲ್ಲಿ ಒಂದು ಐದು ನಿಮಿಷನೋ ಹತ್ತು ನಿಮಿಷನೋ ಇದನ್ನೇ ಅನುಭವಿಸಿ. ಎರಡನೇ ಹಂತದಲ್ಲಿ ಅದು ನಿಮ್ಮನ್ನ ಕ್ಲೆನ್ಸ್ ಮಾಡ್ತಾ ಇರೋ ಹಾಗೆ ಫೀಲ್ ಮಾಡಿ. ಕ್ಲೆನ್ಸ್ ಮಾಡ್ತಾ ಇರೋದು ಅಂದ್ರೆ ಏನು? ಏನೇನು ಅನಾರೋಗ್ಯದ ಶಕ್ತಿ ಇದೆಯೋ, ಏನೇನು ಬಿಡಬೇಕು ಅಂತ ಅನ್ಕೊಂಡಿದ್ರೋ, ಏನೇನು ಓವರ್ ಥಿಂಕ್ ಮಾಡ್ತಾ ಇದ್ದೀರೋ ಅದೆಲ್ಲ ಈ ಧಾರೆಯಲ್ಲಿ ಹೊಟ್ಟೋಗ್ತಾ ಇದೆ ಅಂತ ಅನ್ಕೊಳ್ಬಹುದು. ಇನ್ನು ಮೂರನೇ ಹಂತದಲ್ಲಿ ಸೊ ಕ್ಲೀನ್ ಮಾಡಾಯಿತು, ಫಸ್ಟ್ ಆಫ್ ಆಲ್ ರಿಲ್ಯಾಕ್ಸ್ ಆಗಾಯಿತು, ಕ್ಲೀನ್ ಮಾಡಾಯಿತು. ಮೂರನೇ ಹಂತದಲ್ಲಿ ಯಾವುದನ್ನು ತುಂಬಿಕೊಳ್ಬಹುದು ಅಂತ ನೋಡಿದ್ರೆ ಆ ಆಳವಾದ ಶಾಂತತೆಯನ್ನು ನೀವು ಸಂಪೂರ್ಣವಾಗಿ ನಿಮ್ಮ ಒಳಗಡೆಯಿಂದ ಒಂದು ಕಳಶದ ತುಂಬ ತುಂಬಿಕೊಳ್ಳೋ ಹಾಗೆ, ಒಂದು ಪಾತ್ರೆಯ ತುಂಬ ತುಂಬಿಕೊಳ್ಳೋ ಹಾಗೆ ಹಾಲನ್ನು ನಿಮ್ಮ ದೇಹದ ತುಂಬ ಅಂಗಾಂಗಗಳಲ್ಲಿ ಅಣು ಅಣುಗಳಲ್ಲೂ ತುಂಬ್ತಾ ಇರೋ ಹಾಗೆ ಕಲ್ಪನೆ ಮಾಡ್ಕೊಳ್ಳಿ. ಇದನ್ನು ಖಂಡಿತ ನಿಧಾನವಾಗಿ ಆರಾಮವಾಗಿ ಮಾಡಿ. ಚಂದ್ರನಿಗೆ ಎಂಥದ್ದೊಂದು ಸಾಮರ್ಥ್ಯ ಇದೆ ಧ್ಯಾನದಲ್ಲಿ ನಾವು ಉಪಯೋಗಿಸ್ಕೊಂಡಾಗ ಅಂದರೆ, ಚಂದ್ರನಿಗೆ ಸಾಮರ್ಥ್ಯ ಇರೋದು ಬಿಡಿ, ನಮ್ಮ ಮನಸ್ಸಿಗೆ ಅಂತ ಹೇಳ್ಬೇಕು ನಾನು. ಎಂಥ ಸಾಮರ್ಥ್ಯ ಇದೆ ಅಂದರೆ, ಚಂದ್ರನ ನೋಡ್ತಾ ಇದ್ದ ಹಾಗೆ ಆ ಬೆಳಕು, ಆ ಒಂದು ಪ್ರಕಾಶಮಾನವಾದ ಶಕ್ತಿ, ಆ ಆಳವಾದ ಶಾಂತಿ, ಆ ನಿರಾಳತೆ, ಆ ಎಲ್ಲವೂ, ಆ ಶರಣಾಗತಿ ಎಲ್ಲವೂ ಸಹಜವಾಗಿ ನಿಮ್ಮ ಅನುಭವಕ್ಕೆ ಬಂದ್ಬಿಡುತ್ತೆ. ಎಸ್, ಇದನ್ನು ಮಾಡೋದ್ರಿಂದ ನಿಮಗೆ ಸಾಕಷ್ಟು ಮೆಂಟಲ್ ಹೆಲ್ತಲ್ಲಿ ಇಂಪ್ರೂವ್ಮೆಂಟನ್ನು ನೀವು ನೋಡಬಹುದಾಗಿದೆ. ಎಸ್, ಇನ್ನು ಎರಡನೇ ಹಂತದಲ್ಲಿ ನಿಮ್ಮ ಹತ್ರ ಯಾವುದಾದ್ರೂ ಸ್ಫಟಿಕ ಮಾಲೆನೋ ಅಥವಾ ಜೆಮ್ ಸ್ಟೋನ್ಸೋ ಕ್ರಿಸ್ಟಲ್ಸೋ ಏನಾದರೂ ಇದ್ದರೆ ಖಂಡಿತ ಅದನ್ನು ನೀವು ಮೂನ್ ಲೈಟಲ್ಲಿ ಇಡಬಹುದು. ಸಾಧ್ಯ ಆದರೆ ನಾರ್ಮಲ್ ಟ್ಯಾಪ್ ವಾಟ್ರಲ್ಲಿ ಅದನ್ನು ತೊಳ್ಕೊಳ್ಳಿ. ಒಂದು ಸ್ವಲ್ಪ ಹುಣ್ಣಿಮೆ ಬೆಳಕಲ್ಲಿ ಇಟ್ಟು ಆ ಹುಣ್ಣಿಮೆಯ ಬೆಳಕು ಆ ಒಂದು ಏನು ಐಟಮ್ ಆದರೂ ಆಗಿರ್ಬೋದು, ಅದು ನೀವು ನಿಮ್ಮ ಫೇವ್ರೆಟ್ ಪೆಂಡೆಂಟ್ ಇರಬಹುದು, ಜೆಮ್ ಸ್ಟೋನ್ ಇರಬಹುದು, ಅಥವಾ ನಿಮ್ಮ ಜಪಮಾಲೆ ಇರಬಹುದು, ಅದು ಹೀರ್ಕೊಂಡು ಇನ್ನೂ ಎನರ್ಜೈಸ್ ಆಗ್ತಾ ಇದೆ ಅಂತ ಅಂದ್ಕೊಳ್ಳಿ. ಸೊ ಅದ್ರ ಜೊತೆಲಿ ನೀವು ನೆಕ್ಸ್ಟ್ ಒಂದು ಮಂತ್ ಕಳೆದಾಗ ನಿಮಗೂ ಆ ಒಂದು ಅಪ್ಲಿಫ್ಟ್ಮೆಂಟ್ ಅನುಭವಕ್ಕೆ ಖಂಡಿತವಾಗಿಯೂ ಬರುತ್ತೆ. ಇನ್ನು ಅಮಾವಾಸ್ಯೆಗೆ ಬರೋದಾದರೆ, ಎಸ್, ಇಲ್ಲಿ ಬಿಡೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತೀವಲ್ವಾ, ಆದ್ರಿಂದ ನೀವು ಯಾವ್ಯಾವ ನಕಾರಾತ್ಮಕ ಅಂಶಗಳನ್ನು ಬಿಡಬೇಕು ಅಂತಿದ್ದೀರೋ ದಯವಿಟ್ಟು ಅದನ್ನು ಒಂದು ಹಾಳೆಯಲ್ಲಿ ಬರೀರಿ. ಇಲ್ಲಿ ಯಾವುದೇ ವ್ಯಕ್ತಿ ಬಗ್ಗೆ ಕೋಪ ಮಾಡಿಕೊಂಡು ಹಾಗೆ ಹೀಗೆ ಅಂತ ನೆಗೆಟಿವ್ ಆಗಿ ಬರೆಯೋದಲ್ಲ. ನಿಮ್ಮ ಆ್ಯಂಗಲಲ್ಲಿ ನೀವೇ ಪೂರ್ತಿ ಜವಾಬ್ದಾರಿ ತಗೊಂಡು ನಾನು ಕೋಪ ಮಾಡ್ಕೊಳ್ಳೋದು, ನಾನು ಮತ್ತೆ ಮತ್ತೆ ಜಗಳಕ್ಕೊಳಗಾಗೋದು, ನಾನು ಮೋಸಕ್ಕೊಳಗಾಗೋದು, ನಾನು ಬೇಸರಕ್ಕೊಳಗಾಗೋದು, ನಾನು ಬೇರೆಯವ್ರನ್ನ ಬೈಕೊಳ್ಳೋದು, ಬೇರೆಯವ್ರಿಗೆ ಶಾಪ ಹಾಕೋದು, ಈ ಥರ ನಾನು ಟೈಮ್ ವೇಸ್ಟ್ ಮಾಡೋದು ಇತ್ಯಾದಿ ಇತ್ಯಾದಿ. ಇಲ್ಲಿ ಬೇರೆ ಯಾರ್ದು ವ್ಯಕ್ತಿಗಳ ಹೆಸರು ಬೇಡ. ನೀವು ಕ್ಲೆನ್ಸ್ ಮಾಡ್ಕೊಳ್ತಿದ್ದೀರಾ, ನೀವು ಜವಾಬ್ದಾರಿ ತಗೊಂಡು ಅದರಲ್ಲಿ ಇಂಡಲ್ಜ್ ಆಗಿ ಅದನ್ನು ಸಾಧ್ಯ ಆದರೆ ಆ ಪೇಪರ್ನ ಹರೀರಿ ಅಥವಾ ಜಸ್ಟ್ ಸ್ಕ್ರಂಬಲ್ ಮಾಡಿ ಬಿಸಾಕಿ.
ಅಥವಾ ಹಾಗೆ ಜರ್ನಲಿಂಗ್ ಬುಕ್ ಅಲ್ಲಿ ಬಿಟ್ಟರು ಆಯಿತು, ಬಟ್ ಮೈಂಡಿಗೆ ಇದನ್ನು ಬಿಟ್ಕೊಡ್ತಾ ಇದೀನಿ ಅನ್ನೋಕೆ ಪ್ರಾಬ್ಲಿ ನೀವು ಅದನ್ನೊಂದು ಇಂಟು ಮಾರ್ಕ್ ಹಾಕೋ ಥರದ್ದು ಮಾಡಬಹುದು. ತುಂಬ ಫ್ಯೂರಿಯಸ್ ಆಗೆಲ್ಲ ಮಾಡೋಕ್ಕೆ ಹೋಗಬೇಡಿ, ಆರಾಮಾಗಿ ರಿಲ್ಯಾಕ್ಸ್ಡಾಗಿ ಮಾಡಿ. ಇದು ಒಂದಾದರೆ ನಾವು ಖಂಡಿತವಾಗಿಯೂ ಅಮಾವಾಸ್ಯೆಯ ದಿನ ಒಂದು ಡೀಪ್ ಡಿಟಾಕ್ಸ್ಗೆ ಒಳಗಾಗ್ಬೋದು. ಡಿಟಾಕ್ಸ್ ಅಂದರೆ ಏನು? ಈಗ ನಾವು ವಿಷಕಾರಕ ಅಂಶಗಳನ್ನು ಕೆಟ್ಟ ಎಣ್ಣೆಯಲ್ಲೋ ಅಥವಾ ಕೆಟ್ಟ ಪದಾರ್ಥ ಅಥವಾ ಜಂಕ್ ಫುಡ್ಡಲ್ಲೋ ತುಂಬಿಕೊಳ್ತಾ ಇರ್ತೀವಿ, ಅದಕ್ಕೆ ಗಟ್ ಕ್ಲೀನ್ ಎಲ್ಲ ಮಾಡ್ಕೊಳ್ತೀವಿ. ಅದೇ ಥರ ನಮ್ಮ ಮೈಂಡನ್ನು ಡಿಟಾಕ್ಸ್ ಮಾಡ್ಕೋಬೇಕು, ನಮ್ಮ ಎನರ್ಜಿನ ಡಿಟಾಕ್ಸ್ ಮಾಡ್ಕೊಳ್ಬೇಕು. ಸೊ ಉಪ್ಪು ನೀರಿನ ಸ್ನಾನ, ಉಪ್ಪು ನೀರು ಅಂದರೆ ಹರಳುಪ್ಪು ಅಥವಾ ದಪ್ಪುಪ್ಪು ಅಥವಾ ಕಲ್ಲುಪ್ಪು ಅಂತೀವಲ್ಲ, ಅದೊಂದು ಚಿಟಿಕೆ ಹಾಕ್ಕೊಂಡು ಅವತ್ತು ಸ್ನಾನದ ದಿನ ಹಾಕ್ಕೊಂಡು ನನ್ನಲ್ಲಿರೋ ನಕಾರಾತ್ಮಕ ಅಂಶಗಳೆಲ್ಲ ಬಿಟ್ಟು ಹೋಗಿದೆ ಅನ್ನೋದಿರಬಹುದು. ಅಥವಾ ಒಂದು ಟಬ್ಬಲ್ಲಿ ಒಂದು ಸ್ವಲ್ಪ ಹರಳುಪ್ಪು ಅಥವಾ ಕಲ್ಲುಪ್ಪು, ಇದು ಕ್ರಿಸ್ಟಲ್ ಸಾಲ್ಟ್ ಅಂತ ಹೇಳ್ತೀವಿ ನೋಡಿ, ಒಂದು ಸ್ವಲ್ಪ ಹಾಕ್ಕೊಂಡು ನಿಮ್ಮ ಪಾದನ ಅದ್ರೊಳಗಡೆ ಇಟ್ಟು ನನ್ನಲ್ಲಿರೋ ನಕಾರಾತ್ಮಕ ಅಂಶಗಳೆಲ್ಲ ಅದಕ್ಕೆ ಇಳಿತಾ ಇದೆ ಅಂತ ಅಂದ್ಕೊಂಡು ಸ್ವಲ್ಪ ಹೊತ್ತೊಂದು ಐದು ಹತ್ತು ನಿಮಿಷ ಕೂತ್ಕೊಳ್ಳೋದಿರಬಹುದು. ಈ ಥರ ಎನರ್ಜಿ ಡಿಟಾಕ್ಸಿನ ಕೆಲಸಗಳನ್ನು ನೀವು ಖಂಡಿತ ಮಾಡಬಹುದು. ಅದಕ್ಕೆ ನೀವು ನೋಡಿದ್ದೀರಲ್ವ, ಅಮಾವಾಸ್ಯೆ ದಿನ ತುಂಬ ಜನ ದೃಷ್ಟಿ ತೆಗೆಯೋದು ಮಾಡ್ತಾರೆ, ಕುಂಬಳಕಾಯಿ ಹೊಡಿತಾರೆ, ಮತ್ತೊಂದು ಇನ್ನೊಂದು ಏನೇನೋ ಮಾಡ್ತಾರೆ. Because it helps us in releasing. But ಅದು ಕೇವಲ ಪ್ರೊಸೀಜರ್ಗೆ ಸೀಮಿತ ಆಗಿರಬಾರ್ದು, ಅದು ತುಂಬ ಇಂಪಾರ್ಟೆಂಟ್. ಯಾವುದೊಂದು ಐಟಮ್ಗೆ ಅದು ಸೀಮಿತ ಆಗಿರಬಾರ್ದು. ಅದು ನಿಮ್ಮ ಮನಸ್ಥಿತಿಯಿಂದಾನೂ ಭಯವನ್ನು ಅಥವಾ ಕಾಂಪಿಟೇಷನ್ನ, ಜಲಸಿನ ಅಥವಾ ನಿಮ್ಮದೇ ಚಡಪಡಿಕೆಯನ್ನು ಬಿಡುವಂಥ ಒಂದು ಆಳವಾದ ಕ್ರಿಯೆ ಕೂಡ ಆಗಿರಬೇಕು ಅನ್ನೋದನ್ನು ದಯವಿಟ್ಟು ಮರಿಬೇಡಿ. ಓಕೆ ರೈಟ್. ಸೊ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಕೆಲವ್ರಿಗೆ ಭಯ ಬರ್ಸುತ್ತೆ, ಆದರೆ ಇದು ಎರಡನ್ನೂ ಆಧ್ಯಾತ್ಮಿಕವಾಗಿ ನೋಡಿದ್ರೆ ಅಬ್ಬಾ, ಇದಕ್ಕಿಂತ ಒಳ್ಳೆ ಅವಕಾಶ ಇಲ್ವಲ್ಲ ನಾವು ಆಧ್ಯಾತ್ಮಿಕವಾಗಿ ಬೆಳೆಯೋಕೆ, ನಮ್ಮ ಪ್ರಭೆಯನ್ನು ಹೆಚ್ಚು ಆರೋಗ್ಯಕರ ಮಾಡ್ಕೊಳ್ಳೋಕೆ, ನಮ್ಮ ಮನಸ್ಥಿತಿಯನ್ನು ಸರಿಯಾದ ರೀತಿಯಲ್ಲಿ ಟ್ಯೂನ್ ಮಾಡೋಕೆ ಅನ್ನೋದು ಗೊತ್ತಾಗುತ್ತೆ. ಎಸ್, ಟ್ರೈ ಮಾಡ್ತೀರಾ ಅಲ್ವಾ? ಇದರಲ್ಲಿ ಯಾವ ಮೆಥಡ್ ನಿಮ್ಗೆ ತುಂಬ ಇಷ್ಟ ಆಯಿತು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಖಂಡಿತ ಅದಕ್ಕೆ ಉತ್ತರ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಇನ್ನೊಂದು ವಿಶೇಷವಾದ ಸಂಚಿಕೆಯ ಜೊತೆ, ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.